ತುಂಬ ಖುಷಿ ಆಗುತ್ತೆ. ನಾನು ರೆಗ್ಯುಲರ್ ಬರ್ತಾನೆ ಇರ್ತೀನಿ, ವಾರ ವಾರ ಮಿಸ್ ಮಾಡೋದೇ ಇಲ್ಲ. ಇಲ್ಲಿ ಬಂದರೆ ಏನೋ ಒಂಥರ ವೈಬ್ರೇಷನ್ ತುಂಬ ಪಾಸಿಟಿವ್ ಇದೆ, ಹಾಗಾಗಿ ನಾನು ಮಿಸ್ ಮಾಡೋದಿಲ್ಲ, ವಾರ ವಾರ ಬರ್ತೀನಿ. ತುಂಬ ನೆಮ್ಮದಿ ಆಗುತ್ತೆ ಸರ್, ತುಂಬ ನೆಮ್ಮದಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಎಷ್ಟೋ ಕಷ್ಟಗಳು ಇಲ್ಲಿ ಬಂದ್ರೇ ಸ್ವಲ್ಪ ಪರಿಹಾರ ಆಗೋದು. ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ನಾನು, ಯಾರೋ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಹಂಗಾಗಿ ನೋಡಿರಲಿಲ್ಲ ಫಸ್ಟು. ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಬಂದಿದ್ದು. ಬಂದಮೇಲೆ ನನಗೆ ಚೆನ್ನಾಗಿದ್ದೀನಿ, ಚೆನ್ನಾಗಿ ಇಟ್ಟಿದ್ದಾರೆ. ನಾನು ಒಂದು ಆರು ತಿಂಗಳಿಂದ ಬರ್ತಾ ಇದ್ದೀನಿ. ಎಲ್ಲ ಆಗಿದೆ ಸರ್, ನಾನು ಕೇಳಿದೆಲ್ಲ ಕೊಟ್ಟಿದ್ದಾರೆ. ನಾನು ಖುಷಿಯಾಗಿ ಹೇಳ್ಕೊತೀನಿ, ನಾನು ಏನು ಕೇಳಿದರೆ ಎಲ್ಲ ಕೊಟ್ಟಿದ್ದಾರೆ, ಯಾವುದೂ ಇಲ್ಲ ಅಂದಿಲ್ಲ. ನಾನು ಫಸ್ಟು ಬಂದಾಗ ನನಗೇನೋ ಒಂದು ಕೆಲಸ ಆಗಬೇಕಿತ್ತು, ಬಂದು ಕಾಯಿ ಕಟ್ಟಿದ್ವಿ. ಕಾಯಿ ಕಟ್ಟಿದ್ಮೇಲೆ ಎರಡೇ ವಾರಕ್ಕೆಲ್ಲ ಆಯಿತು. ಅದು ಮುಗೀತು, ಇವಾಗ ಇಪ್ಪತ್ತೊಂದು ದಿನ ಮುಗೀತು. ಅದು ಮುಗಿದ್ಮೇಲೂ ಕೂಡ ನಾನು ಮತ್ತೆ ಕಾಯಿ ಕಟ್ಟಿದ್ದೀನಿ, ವಾರ ವಾರ ಬರ್ತಾ ಇದ್ದೀನಿ. ಬರಬೇಕು ಸರ್, ಇಲ್ಲಿ ತುಂಬ ಇದೆ, ಭಕ್ತಿ ಇದೆ, ದೇವ್ರು ಚೆನ್ನಾಗಿದ್ದಾರೆ, ಇಲ್ಲಿ ಬರಬೇಕು, ಒಳ್ಳೇದಾಗುತ್ತೆ. ಎಲ್ಲರೂ ಬರಲಿ ಅಂತಲೇ ಕೇಳ್ಕೊತೀನಿ. ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಇಲ್ಲಿ ಬಂದರೆ. ಒಂದ್ಸಲ ಬಂದು ನೋಡಿದ್ರೆ, ದರ್ಶನ ಮಾಡ್ಕೊಂಡು ಕಾಯಿ ಕಟ್ಟೋದ್ರೆ ತುಂಬ ಒಳ್ಳೇದಾಗುತ್ತೆ. ಒಂದೇ ವಾರದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಏನು ಪರಿ ತುಂಬ ಪಾಸಿಟಿವ್ ಇದೆ ಸರ್. ಏನೋ ವೈಬ್ರೇಷನ್ ಇಲ್ಲಿ ಬಂದರೆ ಮನುಷ್ಯಗೆ ನೆಮ್ಮದಿ ಸಿಗುತ್ತೆ, ಹೇಳೋಕ್ಕಾಗಲ್ಲ ಸರ್.